Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಎಸ್ ವೀಕ್ಷಕರೇ, ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿವರಣಾತ್ಮಕ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. DK Shivakumar ಅವರು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಳೆದ 4 ದಿನಗಳ ಹಿಂದೆ ಅಂದರೆ ನವೆಂಬರ್ 5, 6 ಮತ್ತು 7ರಂದು ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ರು. ಅದರ ಹಿಂದೆ ದೊಡ್ಡ ದೊಡ್ಡ ರಾಜಕಾರಣ ಬದಲಾವಣೆಯ ಪ್ರಶ್ನೆಗಳು ಎದ್ದು ನಿಂತಿದ್ವು. ಆದರೆ ಅದ್ಯಾವುದಕ್ಕೂ ಕೂಡ ಒಂದು ಉತ್ತರ ಇವತ್ತಿನ ಮಾಧ್ಯಮಗಳಲ್ಲಿ ಸಿಗ್ತಾ ಇಲ್ಲ. ಸ್ವತಃ DK Shivakumar ಕೂಡ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಹಾಗಾದ್ರೆ ಏನು ನಡೀತು ದೆಹಲಿಯಲ್ಲಿ? ಹೈಕಮಾಂಡ್, ಕಾಂಗ್ರೆಸ್ ಹೈಕಮಾಂಡ್ ಏನು ಹೇಳ್ತು DK Shivakumar ಅವರಿಗೆ ಅನ್ನೋದ್ರ ಕುರಿತಂತೆ ನಾನು ಇವತ್ತು ನಿಮಗೆ ತಿಳಿಸ್ತೇನೆ. DK Shivakumar ದೊಡ್ಡ ನಿರೀಕ್ಷೆಗಳನ್ನ ಇಟ್ಟುಕೊಂಡು, ದೊಡ್ಡ ಕನಸುಗಳನ್ನ ಇಟ್ಟುಕೊಂಡು 3 ದಿನ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ರು. ಆದರೆ ಯಾವುದೇ ರೀತಿಯ ಪ್ರತಿಫಲ ತೆಗೆದುಕೊಳ್ಳದೆ DK Shivakumar ಬಂದಿರತಕ್ಕಂಥದ್ದು ಅವರ ಒಂದು ಮೌನಕ್ಕೆ ದೊಡ್ಡ ಪ್ರಶ್ನೆಗಳನ್ನ ಎತ್ತಿ ಹಾಕ್ತಿದೆ. ಯಾಕಂತಂದ್ರೆ DK Shivakumar ಅವರ ದೆಹಲಿ ಭೇಟಿಗೆ Congress high command no DK not now ಅನ್ನುವಂಥ ಒಂದು ಮಾತನ್ನ ತೋರಿಸಿಬಿಟ್ಟಿದೆ.
ಯಾವ ಕ್ರಾಂತಿನೂ ಆಗಲ್ಲ. ರಾಜ್ಯದಲ್ಲಿ ಮತ್ತೆ ಎರಡನೇ ಬಾರಿ ಕಾಂಗ್ರೆಸ್ ಸರ್ಕಾರ ಬರ್ತದೆ. 5 ವರ್ಷ ಸಿಎಂ ಇರಬೇಕು ಅಂದ್ರೆ 5 ವರ್ಷ ಸಿಎಂ ಇರ್ತಾರೆ. ನಮ್ಗೆ ಏನೇನ್ ಕೆಲಸ ಇರುತ್ತೆ ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ನಾನು ಮಾತ್ರ ಪಾರ್ಟಿ ಶಿಸ್ತಿನ ಸಿಪಾಯಿ.
ನವೆಂಬರ್ ಕ್ರಾಂತಿ ಎನ್ನುವಂಥದ್ದನ್ನ ಕಾಂಗ್ರೆಸ್ನವರೇ ಹುಟ್ಟು ಹಾಕಿದ್ದು.
ನವೆಂಬರ್ ಕ್ರಾಂತಿನೂ ಇಲ್ಲ, DCM CM ಅನ್ಯೋನ್ಯವಾಗಿದ್ದಾರೆ.
ದೆಹಲಿಯಲ್ಲಿ ನಿಂತು ಅಲ್ಲಿ ಹೈಕಮಾಂಡ್ ನಾಯಕರನ್ನ ಸೆಳೆಯುವಂತಹ ಎಲ್ಲ ಪ್ರಯತ್ನಗಳನ್ನ DK Shivakumar ಮಾಡಿದ್ರು. ಮೊದಲಿಗೆ ಅಲ್ಲಿರ್ತಕ್ಕಂಥ ಸುರ್ಜೇವಾಲಾ ಅಂದ್ರೆ ಕೆಪಿಸಿಸಿಯ ಉಸ್ತುವಾರಿ ಕೂಡ ಆಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಮತ್ತು KC Venugopal ಅವರನ್ನು ಭೇಟಿ ಮಾಡಿ ಅವರೊಂದಿಗೆ ಮಾತುಕತೆಯನ್ನ ನಡೆಸುವಂತಹ ಒಂದು ಕ್ರಿಯೆಗೆ ಮುಂದಾಗಿದ್ರು. ಇದಲ್ಲದೆ ಈಗಾಗಲೇ ಇಲ್ಲಿಂದಲೇ ಅಂದರೆ ಬೆಂಗಳೂರಿನಿಂದಲೇ AICC ಅಧ್ಯಕ್ಷರು ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ತಮ್ಮ ಒಂದು ಪ್ಲಾನ್ನ ಕುರಿತಂತೆ ಒಂದು ಸುತ್ತಿನ ಚರ್ಚೆಯನ್ನು ಕೂಡ ನಡೆಸಿದ್ರು. ಇದರ ನಂತರ ದೆಹಲಿಗೆ ಹೋಗಿರ್ತಕ್ಕಂಥ DK ಅಲ್ಲಿ ಹಲವಾರು ಹಿರಿಯ ನಾಯಕರುಗಳು ಅಂದ್ರೆ ಹೈಕಮಾಂಡ್ ಮಟ್ಟದಲ್ಲಿರ್ತಕ್ಕಂಥ ಹಿರಿಯ ನಾಯಕರ ಭೇಟಿಗೂ ಮುಂದಾದರು. ಅದರಲ್ಲೂ ಪ್ರಮುಖವಾಗಿ ಪಿ ಚಿದಂಬರಂ ಮತ್ತು ರಾಜ್ಯ ಒಂದು ಕೆಲವು ವಿಚಾರಗಳನ್ನ ಸುಪ್ರೀಂ ಕೋರ್ಟ್ನಲ್ಲಿ ಎತ್ತಿ ಹಿಡಿಯುವಂಥ ಕೇಂದ್ರದ ಕಪಿಲ್ ಸಿಬಲ್ ಮತ್ತು ಅಭಿಷೇಕ್ ಮನು ಸಿಂಘ್ವಿ ಅನ್ನುವಂಥ ಹಿರಿಯ ನಾಯಕರೊಂದಿಗೂ ಕೂಡ ಭೇಟಿಯಾಗಿ ಅಧಿಕಾರ ಹಸ್ತಾಂತರದ ಕುರಿತಂತೆ ಮಾತುಕತೆ ಆಡುವಂಥ, ತಮ್ಮದೇ ದಾಳವನ್ನು ಉರುಳಿಸುವಂತಹ ಕೆಲಸಕ್ಕೂ DK Shivakumar ಮುಂದಾಗಿದ್ರು. ಆದರೆ ಇದಾವುದು ಫಲ ನೀಡಲಿಲ್ಲ.
3 ದಿನ ಡಿಕೆ ದೆಹಲಿಯಲ್ಲಿ ತಂಗಿದ್ರು. ರಾಹುಲ್ ಗಾಂಧಿ ಒಂದೇ ಒಂದು ಭೇಟಿಗೆ ಡಿಕೆ ಶಿವಕುಮಾರ್ಗೆ ಅವಕಾಶವನ್ನ ಮಾಡಿಕೊಡ್ಲಿಲ್ಲ ಅಂತಂದ್ರೆ ಇದರ ಈ ಹೊತ್ತಿನ ಜರೂರತ್ತು ಎಂತಹದ್ದು ಅನ್ನುವಂಥದ್ದು ಗೊತ್ತಾಗುತ್ತೆ. ರಾಹುಲ್ ಗಾಂಧಿ ಏನೋ ಬಿಹಾರದ ಚುನಾವಣೆಯಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ರು, ಆದ್ರೆ ಅವರಿಗೆ ಬಿಹಾರಕ್ಕೂ ಕೂಡ DK Shivakumar ಹೋಗೋದಿತ್ತು. ನಾನು ಸ್ವತಃ ಬಿಹಾರಕ್ಕೆ ಹೋಗಿ ಚುನಾವಣೆಯಲ್ಲಿ ಪಾಲ್ಗೊಳ್ತೇನೆ, ಪಕ್ಷದ ಪರವಾಗಿ ಕೆಲಸ ಮಾಡ್ತೇನೆ ಅನ್ನುವಂಥ ಮಾತನ್ನ ಹೇಳಿದ್ರು. ಆದ್ರೆ DK Shivakumar ಬಿಹಾರಕ್ಕೆ ಹೋಗಲೇ ಇಲ್ಲ, ಆ ಕಡೆ ತಲೆನೂ ಹಾಕಲಿಲ್ಲ. 2-3 ದಿನ ದೆಹಲಿಯಲ್ಲೇ ಕಾದು ಕಾದು ದೆಹಲಿಯಿಂದ ಹಾಗೇ ಬೆಂಗಳೂರಿಗೆ ವಾಪಸ್ ಬಂದು ಬಿಟ್ರು. ಏನಾಯ್ತು ಹಾಗಾದ್ರೆ? ಯಾಕೆ ರಾಹುಲ್ ಗಾಂಧಿ ಡಿಕೆ ಭೇಟಿಗೆ ಟೈಮ್ ಕೊಡ್ಲಿಲ್ಲ ಅನ್ನುವಂಥ ಯಕ್ಷ ಪ್ರಶ್ನೆ ಎದ್ದು ನಿಂತಿದೆ.
ಯಾವ ಕ್ರಾಂತಿನೂ ಆಗಲ್ಲ, 25ಕ್ಕೂ ಆಗಲ್ಲ, 26ಕ್ಕೂ ಆಗಲ್ಲ, 28ಕ್ಕೆ ಮಾತ್ರ ಗ್ಯಾರಂಟಿ ಆಯ್ತದೆ. ಕ್ರಾಂತಿ ಅಂದ್ರೆ ವಾಪಸ್ ಈ ರಾಜ್ಯದಲ್ಲಿ ಮತ್ತೆ ಎರಡನೇ ಬಾರಿ ಕಾಂಗ್ರೆಸ್ ಸರ್ಕಾರ ಬರ್ತದೆ. 5 ವರ್ಷ ಸಿಎಂ ಇರಬೇಕು ಅಂದ್ರೆ 5 ವರ್ಷ ಸಿಎಂ ಇರ್ತಾರೆ, 10 ವರ್ಷ ಇರಬೇಕು ಅಂದ್ರೆ 10 ವರ್ಷ ಇರ್ತಾರೆ, 15 ವರ್ಷ ಇರಬೇಕು ಅಂದ್ರೆ 15 ವರ್ಷ ಇರ್ತಾರೆ. ನಮ್ಗೆ ಏನೇನು ಕೆಲಸ ಇರೋದು ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಸಿ, ನಾನು ಮಾತ್ರ ಪಾರ್ಟಿ ಶಿಸ್ತಿನ ಸಿಪಾಯಿ. I am telling, ನಾನು ಪಾರ್ಟಿ ಲೈನ್ ಬಿಟ್ಟು ಯಾವತ್ತೂ ನಾನು ಹೋಗುದಿಲ್ಲ.
ಇದಲ್ಲದೆ DK Shivakumar ತಮ್ಮದೇ ಆಗಿರ್ತಕ್ಕಂಥ ದಾಳವನ್ನ ಉಪಯೋಗಿಸಿ ಕಾಂಗ್ರೆಸ್ನ ವರಿಷ್ಠ ಕೂಡ ಆಗಿರ್ತಕ್ಕಂಥ ಸೋನಿಯಾ ಗಾಂಧಿಯವರ ಮನವೊಲಿಸೋ ಕೆಲಸವನ್ನು ಕೂಡ ಮಾಡಿದ್ರು. ಕಳೆದ ಬಾರಿ ದೆಹಲಿಗೆ ಹೋದಾಗ ಸೋನಿಯಾ ಗಾಂಧಿಯವರ ಪರಮಾಪ್ತೆ ಕೂಡ ಆಗಿರ್ತಕ್ಕಂಥ ಅಂಬಿಕಾ ಸೋನಿ ಅವರನ್ನ ಭೇಟಿಯಾಗಿ ಅವರ ಮೂಲಕ ತಮ್ಮ ದಾಳವನ್ನ ಉರುಳಿಸಲಿಕ್ಕೆ ಪ್ರಯತ್ನ ಪಟ್ಟರು. ಅದು ಕೂಡ, ಆ ದಾಳವು ಕೂಡ ವರ್ಕೌಟ್ ಈ ಬಾರಿ ಆಗಲಿಲ್ಲ. ಸೋನಿಯಾ ಗಾಂಧಿ ಕೂಡ DK ಶಿವಕುಮಾರ್ಗೆ ಭೇಟಿಯ ಸಮಯ ಕೊಡಲಿಲ್ಲ. DKಶಿ ಅವರ ಒಂದು ಅಳಲನ್ನ, ಮನವಿಯನ್ನ ಅವರು ಕೇಳಿಸ್ಕೊಳ್ಳಿಲ್ಲ. ಇದರ ಹೊರತಾಗಿ ಇನ್ನೊಬ್ರು ಪ್ರಮುಖ ಲೇಡಿ ನಾಯಕಿ ಅಂತಾನೆ ಕರೆಸ್ಕೊಳ್ಳುವಂತ ರಾಹುಲ್ ಗಾಂಧಿ ಅವರ ಅಕ್ಕ ಪ್ರಿಯಾಂಕಾ ಗಾಂಧಿ ಕೂಡ DK Shivakumar ಅವರಿಗೆ ಸಮಯವನ್ನ ನಿಗದಿ ಮಾಡಲಿಲ್ಲ, ಅವರ ಭೇಟಿಗೆ ಅವಕಾಶ ಮಾಡಿಕೊಡ್ಲಿಲ್ಲ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಯಾರೂ ಕೂಡ ರಾಜ್ಯ ರಾಜಕಾರಣದ ಕುರಿತಂತೆ ಅಥವಾ ಅಧಿಕಾರ ಹಸ್ತಾಂತರದ ಕುರಿತಂತೆ ಅಥವಾ DK ಅವರ ಮಹದಾಸೆಯಾಗಿರ್ತಕ್ಕಂಥ CM ಪಟ್ಟಕ್ಕೆ ಏರುವ ಕುರಿತಂತೆ ಯಾವುದೇ ರೀತಿಯ ಪ್ರತಿಕ್ರಿಯೆಗಳು ಅಥವಾ ಪಾಸಿಟಿವ್ ರೆಸ್ಪಾನ್ಸ್ ಅಂತ ಏನು ಹೇಳ್ತೀವಿ, ಧನಾತ್ಮಕ ಪ್ರತಿಕ್ರಿಯೆಗಳು ಹೈಕಮಾಂಡ್ನಿಂದ ಬಂದಿಲ್ಲ. ಇದು DKಯನ್ನ ಕಂಗೆಡಿಸ್ತು. ಯಾವ ರೀತಿ ಸತೀಶ್ ಜಾರಕಿಹೊಳಿಗೆ ಹೈಕಮಾಂಡ್ ದೆಹಲಿಗೆ ಬರಲೇಬೇಡಿ ಅನ್ನುವಂಥ ಒಂದು ಸ್ಪಷ್ಟವಾದ ಆದೇಶವನ್ನು ಹೊರಡಿಸಿತ್ತೋ ಹಾಗೆ DK ಶಿವಕುಮಾರ್ಗೂ ಆಯ್ತಾ ಅನ್ನುವಂಥ ಪ್ರಶ್ನೆ ಎದ್ದು ನಿಂತಿದೆ. ಯಾಕಂದ್ರೆ 3 ದಿನ ದೆಹಲಿಯಲ್ಲೇ ಕಳೆದ್ರು DK ಶಿವಕುಮಾರ್ಗೆ ಹೈಕಮಾಂಡ್ ನಾಯಕರು ಯಾವುದೇ ರೀತಿಯ ಒಂದು ಮೀಟಿಂಗ್ ಮಾಡಲಿಕ್ಕೆ, ಒಂದು ಭೇಟಿ ಮಾಡಲಿಕ್ಕೆ ಅವಕಾಶವನ್ನು ಕೊಡದೇ ಇರತಕ್ಕಂಥದ್ದು ಈ ಎಲ್ಲ ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ.
ಇಲ್ಲಿ ಪ್ರಮುಖ ಇನ್ನೊಂದು ಅಂಶ ಅಂದ್ರೆ ನವೆಂಬರ್ 14ಕ್ಕೆ ಬಿಹಾರ ಚುನಾವಣೆಯ ಫಲಿತಾಂಶ ಬರುತ್ತೆ. ಆ ಫಲಿತಾಂಶದ ದಿನಾನೇ ರಾಹುಲ್ ಗಾಂಧಿ ವಿದೇಶಕ್ಕೆ ಹೋಗ್ತಿದ್ದಾರೆ ಅಂತಂದ್ರೆ ಏನರ್ಥ? ಎಲ್ಲೋ ರಾಹುಲ್ ಗಾಂಧಿ ಈಗಾಗಲೇ ಅಲ್ಲಿ ಮಹಾಗಠಬಂಧನ್ ಮಾಡಿಕೊಂಡು ಇಂಡಿ ಒಕ್ಕೂಟದೊಂದಿಗೆ ಸೇರಿಕೊಂಡು ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲುವಂತಹ ಕೆಲಸವನ್ನು ಮತ್ತು ಚುನಾವಣಾ ಪ್ರಚಾರವನ್ನು ರಾಹುಲ್ ಗಾಂಧಿ ಮಾಡಿದ್ದಾರೆ. ಆದರೆ ನವೆಂಬರ್ 14ಕ್ಕೆ ಅಂದ್ರೆ ಬಿಹಾರದ ಚುನಾವಣೆಯ ಫಲಿತಾಂಶ ಬರುವ ದಿನವೇ ಅವರು ವಿದೇಶಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿಗಳ ಸೋಲು ಅಥವಾ ಮಹಾಗಠಬಂಧನ್ನ ಸೋಲು ಅಥವಾ ಇಂಡಿ ಒಕ್ಕೂಟದ ಸೋಲು ಬಿಹಾರ ಚುನಾವಣೆಯಲ್ಲಿ ಸ್ಪಷ್ಟ ಆಗ್ತಿದೆಯಾ ಅನ್ನುವಂಥ ಒಂದು ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇರ್ತಕ್ಕಂಥದ್ದು. ಇದು ಏನು ಮಹಾಗಠಬಂಧನ್ನ ಸೋಲು ಇದೆಯಲ್ಲ, ಅದು ರಾಜ್ಯ ರಾಜಕಾರಣದ ಮೇಲೂ ಕೂಡ ಪರಿಣಾಮ ಬೀರುವಂಥದ್ದು. ಹಾಗಾಗಿಯೇ DK Shivakumar ಅವರಿಗೆ ಹೈಕಮಾಂಡ್ ಒಂದು ಮೀಟಿಂಗ್ನ ಟೈಮ್ ಕೊಡಲಿಲ್ಲ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ DK ಶಿವಕುಮಾರ್ಗೆ ಭೇಟಿಯಾಗಿ ಆಶ್ವಾಸನೆಯನ್ನು ಕೊಟ್ಟು ಬಿಟ್ಟರೆ ಅಧಿಕಾರ ಹಸ್ತಾಂತರದ ಕುರಿತಂತೆ ಒಂದು ವೇಳೆ ಬಿಹಾರದಲ್ಲಿ ಸೋಲಾಗಿ ರಾಜ್ಯದಲ್ಲೂ ಕೂಡ ಇರುಸುಮುರುಸಾಗುವಂತಹ ಅವಶ್ಯಕತೆ ಬೇಡ, ಆ ರಿಸ್ಕನ್ನು ತೆಗೆದುಕೊಳ್ಳಲಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ತಯಾರಿಲ್ಲ ಅನ್ನುವಂಥದ್ದು ಈ ಮೂಲಕ ಅಂದ್ರೆ DK Shivakumar ಬರಿಗೈಲಿ ವಾಪಸ್ ಆಗಿರೋದ್ರ ಮೂಲಕ ಮತ್ತೆ ಮತ್ತೆ ಸಾಬೀತಾಗ್ತಿದೆ. ಎಸ್ ವೀಕ್ಷಕರೇ, ಇದೇ ವೇಳೆ ದೆಹಲಿಯ 3 ದಿನಗಳ ಟ್ರಿಪ್ ಇಂದ ವಾಪಸ್ ಬಂದಿರತಕ್ಕಂಥ DK Shivakumar ಅವರ ವರ್ತನೆಯನ್ನ ನೀವು ಗಮನಿಸೋದಾದ್ರೆ ಬಹಳಷ್ಟು ಶಾಂತ ಚಿತ್ತರಾಗಿದ್ದಾರೆ. ಅವರು ದೆಹಲಿಗೆ ಹೋಗಿದ್ದು 5ನೇ ತಾರೀಕು, 6ನೇ ತಾರೀಕಿಗೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಯಾವ ನವೆಂಬರ್ ಕ್ರಾಂತಿನೂ ಇಲ್ಲ, ಡಿಸೆಂಬರ್ ಕ್ರಾಂತಿನೂ ಇಲ್ಲ, 25ಕ್ಕೂ ಇಲ್ಲ, 26ಕ್ಕೂ ಇಲ್ಲ, 28ಕ್ಕೆ ಕ್ರಾಂತಿ ಆಗುತ್ತೆ, ಅಂದ್ರೆ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥದ್ದು. 28ಕ್ಕೆ ಕಾಂಗ್ರೆಸ್ ಬರುತ್ತೋ ಬಿಡುತ್ತೋ ಅದು ಬೇರೆ ವಿಚಾರ. ನವೆಂಬರ್ ಕ್ರಾಂತಿನೂ ಇಲ್ಲ, ಡಿಸೆಂಬರ್ ಕ್ರಾಂತಿನೂ ಇಲ್ಲ, 25 ಇಲ್ಲ, 26 ಇಲ್ಲ ಅನ್ನುವಂಥ DK Shivakumar ಅವರ ಮಾತಿನ ಹಿಂದಿನ ಮರ್ಮವನ್ನ ಸ್ವಲ್ಪ ಮಟ್ಟದ ರಾಜಕೀಯ ಜ್ಞಾನ ಇರುವಂಥವ್ರು ಅರ್ಥ ಮಾಡ್ಕೊಳ್ತಾರೆ. ಅಂದ್ರೆ ಅಧಿಕಾರ ಹಸ್ತಾಂತರಕ್ಕೆ ಎಲ್ಲೋ ಕಾಂಗ್ರೆಸ್ ಹೈಕಮಾಂಡ್ ರೆಡ್ ಸಿಗ್ನಲ್ ಅನ್ನ ಕೊಟ್ಟುಬಿಟ್ಟಿದೆ ಅನ್ನುವಂಥದ್ದು, ನೋ ಅನ್ನುವಂಥ ಮಾತನ್ನ ಹೇಳಿದಾರ. ಆ ಮಾತಿನ ಮನವರಿಕೆಯಾಗಿ ಸ್ವತಃ DK Shivakumar ಆ ರೀತಿಯ ನಿರಾಸೆಯ ಮಾತುಗಳನ್ನ ಹೇಳ್ತಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಹುಟ್ಕೊಳ್ಳುತ್ತೆ ಅಲ್ವಾ ವೀಕ್ಷಕರೇ? ದೆಹಲಿ ಭೇಟಿ ಠುಸ್ಸಾಗಿದೆ. ಹೈಕಮಾಂಡ್ ನಾಯಕರ ಜೊತೆಗಿನ ಭೇಟಿ ಮತ್ತು ಅಲ್ಲಿ ನಡೆಯುವಂಥ ರಾಜಕೀಯದ ದಾಳಗಳ ಒಂದು ತಂತ್ರ ಕೂಡ ಠುಸ್ಸಾಗಿದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಬಿಹಾರ ಚುನಾವಣೆಗೆ ಹೋಗಿ ಅಲ್ಲಿ ಹೈಕಮಾಂಡ್ನ ಮನಸ್ಸನ್ನ ಗೆದ್ದು ತನಗೆ ಬೇಕಾಗಿರ್ತಕ್ಕಂಥ ಅಥವಾ ತನಗೆ ಈ ಹೊತ್ತಿಗೆ ಬೇಕಾಗಿರುವಂಥ ಒಂದು ಆಶ್ವಾಸನೆಯನ್ನು ಪಡೆದು ಬರ್ತೇನೆ ಅನ್ನುವಂಥ ಹುಮ್ಮಸ್ಸು ಕೂಡ DK Shivakumar ಅವರಲ್ಲಿ ಠುಸ್ಸಾಗಿರ್ತಕ್ಕಂಥದ್ದು, ಅದು ಹೈಕಮಾಂಡ್ ಕಡೆಯಿಂದ. ಹಾಗಾಗಿ ಈಗ DK Shivakumar ಅವರಿಗೆ ಇರ್ತಕ್ಕಂಥ ಆದ್ಯತೆ ಕೇವಲ 3 ಅನ್ನೋದು ರಾಜಕೀಯ ಪಂಡಿತರ ಲೆಕ್ಕಾಚಾರ. ಅದರಲ್ಲಿ ಮೊದಲನೆಯದಾಗಿ ಈಗಿರ್ತಕ್ಕಂಥ ಅವರ DCM ಸ್ಥಾನವನ್ನ ಭದ್ರವಾಗಿ ಉಳಿಸಿಕೊಳ್ಳುವಂಥದ್ದು. ಅದರ ಜೊತೆಗೆ ಈಗಾಗಲೇ ಬೆಂಗಳೂರು ಉಸ್ತುವಾರಿ ಸಚಿವರು ಕೂಡ ಅವರಾಗಿರೋದ್ರಿಂದ ಬೆಂಗಳೂರಿನಲ್ಲಿ ಹಲವಾರು ಯೋಜನೆಗಳನ್ನು ಕೈಗೆತ್ತಿಕೊಳ್ತಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ 38,000 ಕೋಟಿ ರೂಪಾಯಿಯ ಪ್ರಾಜೆಕ್ಟ್ ಆಗಿರ್ತಕ್ಕಂಥ ಟನಲ್ ಯೋಜನೆ. ಇನ್ನು ಮೂರನೇ ಟಾರ್ಗೆಟ್ ಈಗಾಗಲೇ ಜಮೀರ್ ಅಹಮದ್ ಕೂಡ ಈ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು, ನಾನು ಕೂಡ ಸಮರ್ಥನಿದ್ದೇನೆ ರಾಜ್ಯ ಕಾಂಗ್ರೆಸ್ ಅನ್ನ ನಿಭಾಯಿಸೋದಕ್ಕೆ ಅನ್ನುವಂಥದ್ದು. ಹಾಗಾಗಿ ಏನು ಸಿದ್ದರಾಮಯ್ಯ ಅಂಡ್ ಟೀಮ್ ಮಾಡ್ತಾ ಇರ್ತಕ್ಕಂಥ ದಾಳ ಏನಿದೆ, KPCC ಅಧ್ಯಕ್ಷ ಸ್ಥಾನವನ್ನ ಅದರ ಮೇಲೆ ಹಿಡಿತ ಸಾಧಿಸುವಂಥ ತಂತ್ರ ಏನಿದೆ, ಅದರಿಂದ ಬಚಾವಾಗಿ KPCC ಅಧ್ಯಕ್ಷ ಸ್ಥಾನವನ್ನ 2028ರ ಚುನಾವಣೆವರೆಗೂ DK Shivakumar ಹಿಡಿತದಲ್ಲಿ ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥದ್ದು ಬಹುದೊಡ್ಡ ಅವರ ಚಾಲೆಂಜ್ ಆಗಿರ್ತಕ್ಕಂಥದ್ದು. ಎಸ್ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಕ್ಸ್ಪ್ಲೇನರ್. ಹೇಗೆ DK Shivakumar Delhi ದಂಡಯಾತ್ರೆಯನ್ನ ಮಾಡಿ ಅಲ್ಲಿಂದ ಬರಿಗೈಯಲ್ಲಿ ಯಾಕೆ ವಾಪಸ್ ಆದ್ರು, ಅಲ್ಲಿನ ಹೈಕಮಾಂಡ್ನ ಪ್ರತಿಕ್ರಿಯೆ ಏನಿತ್ತು ಮತ್ತು DK Shivakumar ಮುಂದಿನ ಯೋಜನೆಗಳೇನು ಅನ್ನೋದನ್ನ ನಿಮ್ಮ ಮುಂದೆ ನಾನು ವಿವರಣಾತ್ಮಕವಾಗಿ ತೆರೆದಿಟ್ಟಿದ್ದೇನೆ. ಮುಂದಿನ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.